1 ಕೋಟಿ 30 ಲಕ್ಷ ರೂಪಾಯಿಯನ್ನು ಚೆಕ್ನಲ್ಲಿ ತೆಗೆದುಕೊಂಡಿರುವ ಸಿದ್ದರಾಮಯ್ಯನವರು ಇವತ್ತು ಭ್ರಷ್ಟಾಚಾರದ ಆರೋಪಕ್ಕೆ ಸಿಲುಕಿದ್ದಾರೆ. ಬಹುಶಃ ಅವರಿಗೆ ಶಿಕ್ಷೆಯು ಘೋಷಣೆಯಾಗುವ ಸಾಧ್ಯತೆ ಬಹಳ ನಿಚ್ಚಳವಾಗಿ ಕಾಣ್ತಾ ಇದೆ. ಇವತ್ತು ಇದ್ರ ಬಗ್ಗೆ ಮಾತಾಡೋದಕ್ಕೆ ಈ ಭ್ರಷ್ಟಾಚಾರವನ್ನು ಹೊರಗೆ ತೆಗೆದ ಭ್ರಷ್ಟಾಚಾರ ವಿರೋಧಿ ಕಾರ್ಯಕರ್ತ, ಪೊಲಿಟಿಕಲ್ ಆಕ್ಟಿವಿಸ್ಟ್ ಎನ್.ಆರ್. ರಮೇಶ್ ಅವರಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸಿದ್ದರಾಮಯ್ಯನವರು ಈ ಥರ ಒಂದು ಭ್ರಷ್ಟಾಚಾರ ಮಾಡಿದ್ರು ಅನ್ನೋದು ಯಾರಿಗೂ ಗೊತ್ತೇ ಇರಲಿಲ್ಲ. ಕಿಕ್ ಬ್ಯಾಕ್ ತೊಗೊಂಡಿದ್ದಾರೆ, 1 ಕೋಟಿ 30 ಲಕ್ಷ ರೂಪಾಯಿ ಚೆಕ್ ರೂಪದಲ್ಲಿ ತೊಗೊಂಡಿದ್ದಾರೆ ಅಂತ. ಅದನ್ನು ನೀವು ಫಸ್ಟ್ ಹೊರಗೆ ಹೇಳಿದ್ರಿ. ಅದ್ರ ಮೇಲೆ ಸಿದ್ದರಾಮಯ್ಯನವರೇ ಅವರು ಮುಖ್ಯಮಂತ್ರಿಯಾಗಿದ್ದಾಗ ಬಿ ರಿಪೋರ್ಟು ಹಾಕ್ಸ್ಕೊಂಡ್ರು. ಈಗ ಅದನ್ನು ನ್ಯಾಯಾಲಯ ಬಿ ರಿಪೋರ್ಟ್ನ ಕ್ವಾಶ್ ಮಾಡಿದೆ. ಈ ಒಟ್ಟು ಪ್ರಕರಣ ಎಲ್ಲಿಂದ ಶುರು ಆಯ್ತು ಅದನ್ನು ದಯವಿಟ್ಟು ತಿಳಿಸಿ.
ಮೊದಲನೇದಾಗಿ ಯಾವುದೇ ಜನಪ್ರತಿನಿಧಿಗಳು ಜನಪ್ರತಿನಿಧಿ ಕಾಯ್ದೆಗೆ ಅಡಿಯಲ್ಲಿ ಒಳಪಡ್ತಾರೆ. ಪೀಪಲ್ ರೆಪ್ರೆಸೆಂಟೇಟಿವ್ ಆ್ಯಕ್ಟ್ ಏನು ಹೇಳುತ್ತೆ ಅಂತಂದರೆ, ಜವಾಬ್ದಾರಿಯಲ್ಲಿರ್ತಕ್ಕಂಥ ಯಾವುದೇ ನಾಯಕ ತನ್ನ ರಕ್ತ ಸಂಬಂಧಿಗಳಿಗೆ ಮತ್ತು ತನ್ನ ಆಪ್ತ ವಲಯದಲ್ಲಿರೋರಿಗೆ ಯಾವುದೇ ಲಾಭದಾಯಕ ಹುದ್ದೆನ ಕೊಡೋ ಹಾಗಿಲ್ಲ ಅಂಥೇಳಿ ಅತ್ಯಂತ ಸ್ಪಷ್ಟವಾಗಿ ಹೇಳುತ್ತೆ. ಆ ರೀತಿ ಮಾಡಿದ್ರೆ ಅವ್ರನ್ನ ಡಿಸ್ಕ್ವಾಲಿಫೈ ಮಾಡೋದಕ್ಕೂ ಕೂಡ ಅವಕಾಶ ಇರುತ್ತೆ. ಅಂಥದ್ರಲ್ಲಿ 2013 2018 ಅವಧಿಯಲ್ಲಿ 5 ವರ್ಷಗಳ ಕಾಲ ಮುಖ್ಯಮಂತ್ರಿಗಳಾಗಿ ಆಡಳಿತ ನಡೆಸಿದಂಥ ಸಿದ್ದರಾಮಯ್ಯನವರು 2014ರಲ್ಲಿ ಆಗಸ್ಟ್ ತಿಂಗಳ 27ನೇ ತಾರೀಕು ಅವರ ತುಂಬ ಅತ್ಯಂತ ಆತ್ಮೀಯ, ಮಾಧ್ಯಮಗಳಿಗೆ ಅವರೇ ಹೇಳಿದಾಗೆ 40 ವರ್ಷಗಳಿಂದ ನನ್ನ ಆಪ್ತ ಸ್ನೇಹಿತ ಅಂತ ಹೇಳ್ತಾರೆ. ಆ ಕಿಂಗ್ಸ್ ಕೋರ್ಟ್ ವಿವೇಕ್ ಅಂತ, ಎಲ್ ವಿವೇಕಾನಂದ ಅಂತ ಹೇಳಿ ಕಿಂಗ್ಸ್ ಕೋರ್ಟ್ ಅಂತ ಮೈಸೂರಲ್ಲಿ ಹೆಸರುವಾಸಿಯಾಗಿರ್ತಕ್ಕಂಥ ಒಂದು ಹೋಟೆಲು, ಅದರ ಮಾಲೀಕರಾಗಿರ್ತಕ್ಕಂಥ ಉದ್ಯಮಿ ಸಿದ್ದರಾಮಯ್ಯನವರ ಅತ್ಯಾಪ್ತ ವಲಯದಲ್ಲಿ ಗುರುತಿಸ್ಕೊಂಡವರು. ಅವರಿಗೆ ಆ 27/8/2014ರಂದು ಈ ಬ್ಯಾಂಗ್ಳೂರ್ ಟರ್ಫ್ ಕ್ಲಬ್ನ ಅತ್ಯಂತ ಆಯಕಟ್ಟಿನ ಒಂದು ಹುದ್ದೆ, ಅದು ಸ್ಟುವರ್ಡ್ ಹುದ್ದೆ. ಅದ್ರ ಜೊತೆಗೆ ಆ ಟರ್ಫ್ ಕ್ಲಬ್ನ ಮ್ಯಾನೇಜ್ಮೆಂಟ್ ಕಮಿಟಿಯ ನಿರ್ದೇಶಕ ಸ್ಥಾನವನ್ನು ಕೂಡ ಅವರು ನಾಮಿನೇಟ್ ಮಾಡ್ತಾರೆ. ಆ ಸ್ಟುವರ್ಡ್ ಅಂತಂದರೆ ಎಲ್ಲ ಈ ಟರ್ಫ್ ಕ್ಲಬ್ನ ಅಂದರೆ ರೇಸ್ ಕೋರ್ಸ್ನಲ್ಲಿ ನಡೆಯೋ ಅಷ್ಟು ಆರ್ಥಿಕ ವ್ಯವಹಾರವನ್ನು ನೋಡ್ಕೊಳ್ಳೋಂಥದ್ದು, ಸಾವಿರಾರು ಕೋಟಿ ರೂಪಾಯಿ ವ್ಯವಹಾರ ಇರುತ್ತೆ. ವಿಶೇಷವಾಗಿ ಹೇಳಬೇಕು ಅಂತಂದರೆ, ನಾಳೆ ಬೆಳಿಗ್ಗೆ ಯಾವುದು ಡರ್ಬಿ ರೇಸ್ನಲ್ಲಿ ಯಾವ ಕುದುರೆ ಗೆಲ್ಲಬೇಕು ಅಂತ ಇವತ್ತು ರಾತ್ರಿ ಡಿಸೈಡ್ ಮಾಡ್ತಾರೆ ಸ್ಟಡ್ ಫಾರಮ್ಗಳಲ್ಲಿ, ಅದ್ರ ಮೇಲೆ ವಿಚಾರಣೆ ಕೂಡ ಈ ಸ್ಟಡ್ಡೇ ನೋಡ್ಕೊಳ್ತಾರೆ. ಆ ರೀತಿಯ ವ್ಯವಹಾರಗಳಲ್ಲಿ ಕೂಡ ಈತನೇ ಪ್ರಮುಖ ಪಾತ್ರ ವಹಿಸುವಂಥದ್ದು ಈ ಸ್ಟುವರ್ಡ್ ಅನ್ನೋ ಹುದ್ದೆಯಲ್ಲಿರ್ತಕ್ಕಂಥವ್ರು. ಈ ಹುದ್ದೆಗೆ ಅವ್ರನ್ನ ನಿಯೋಜನೆ ಮಾಡ್ತಾರೆ. ಆ 1 ಕೋಟಿ 30 ಲಕ್ಷ ರೂಪಾಯಿ ಚೆಕ್ ರೂಪದಲ್ಲಿ ತೊಗೊಂಡಿದ್ದ 4ನೇ ದಿನಕ್ಕೆ ಈ ಸ್ಟುವರ್ಡ್ ಹುದ್ದೆಯನ್ನು ಅವ್ರಿಗೆ ಕೊಡುವಂಥದ್ದು. 27ನೇ ತಾರೀಕು 8ನೇ ತಿಂಗಳು ಅವ್ರಿಗೆ ಕೊಡ್ತಾರೆ. 2ನೇ ತಾರೀಕು 9ನೇ ತಿಂಗಳು 2014ರಲ್ಲಿ ಅವರಿಗೆ ಆ ಹುದ್ದೆಯನ್ನು ದಯಪಾಲಿಸ್ತಾರೆ.
ವಿವೇಕಾನಂದ ಅವರ ಹೆಸರಿನಲ್ಲಿ ಚೆಕ್ ಸಿದ್ದರಾಮಯ್ಯನವ್ರಿಗೆ ಹೋಗುತ್ತೆ.
ಹೌದು, ಆ ವಿವೇಕಾನಂದರಿಂದ ಚೆಕ್ ತೊಗೊಂಡು 4 ದಿನ ಬಿಟ್ಟು 5ನೇ ದಿನವೇ ಅವರಿಗೆ ಆ ಹುದ್ದೆಗೆ ನಿಯೋಜನೆ ಮಾಡುವಂಥದ್ದು.
ಆ ಹುದ್ದೆಗೋಸ್ಕರನೇ ಆ ಚೆಕ್ಕನ್ನು ಕೊಟ್ಟಿದ್ರು ಅನ್ನೋದನ್ನು ನೀವು ಹೇಗೆ ಹೇಳ್ತೀರಿ?
ಹೌದು, ಇವಾಗ ನಿಮಗೆ ಚೆಕ್ ರೂಪದಲ್ಲಿ ತೊಗೊಂಡು ಅದನ್ನು ಅದಾದಮೇಲೆ ಹುದ್ದೆ ಕೊಡೋದು ಜನಪ್ರತಿನಿಧಿಗಳ ಕಾಯ್ದೆಗೆ ವಿರುದ್ಧವಾಗಿ ಕೂಡ ನಡ್ಕೊಂಡಿದ್ದಾರೆ. ಆ ಚೆಕ್ ತೊಗೊಂಡ 4ನೇ ದಿವಸಕ್ಕೇ ಅವ್ರಿಗೆ ಹುದ್ದೆಗೆ ನಿಯೋಜನೆ ಮಾಡೋದು ಕಿಕ್ ಬ್ಯಾಕ್ ಅಲ್ದಿರ ಬೇರೆ ಏನೂ ಅಲ್ಲ. ಹಾಗಾಗಿ ಅದರ ವಿರುದ್ಧ ನಾವು ಪ್ರಕರಣ ದಾಖಲು ಮಾಡಿದ್ವಿ. 2018ರಲ್ಲಿ ಅವರು ಅದನ್ನು ಸಾಲ ನಾನು ತೊಗೊಂಡಿದ್ದೆ ಅಂತ ಹೇಳಿ ಅವರ ಅಫಿಡವಿಟ್ನಲ್ಲಿ ಚುನಾವಣಾ ಆಯೋಗಕ್ಕೆ ಲೋಕಾಯುಕ್ತ ಕೊಡುವಂಥ ಅಫಿಡವಿಟ್ನಲ್ಲಿ ಪ್ರಮಾಣ ಪತ್ರದಲ್ಲಿ ಅವ್ರು ತೋರಿಸಿರ್ತಾರೆ 2018ರಲ್ಲಿ.
18ರಲ್ಲಿ
ಆದರೆ ಸಿದ್ದರಾಮಯ್ಯನವರು ಸ್ವತಃ ಕಾನೂನು ಪದವೀಧರರು. ಆದರೆ ಕಳ್ತನ ಮಾಡುವಾಗ ಒಂದಲ್ಲ ಒಂದು ಕುರುಹನ್ನು ಬಿಟ್ಟಿರ್ತಾರೆ ಅನ್ನೋದಕ್ಕೆ ಸಿದ್ದರಾಮಯ್ಯ ಎಷ್ಟೇ ಜಾಣರಾದರೂ ಕೂಡ ಅವ್ರು ಮಾಡಿದ್ದೇನು ತಪ್ಪು ಅಂತಂದರೆ, ಅವರು ಜನಪ್ರತಿನಿಧಿ ಕಾಯ್ದೆ ಕೂಡ ಗಮನಿಸಿಲ್ಲ. ಎಲ್ಲದಕ್ಕಿಂತಲೂ income tax act 1962 ಆ ರೂಲ್ಸ್ ಏನು ಹೇಳುತ್ತೆ ಅದು ಅವ್ರು ಅರ್ಥ ಮಾಡ್ಕೋಬೇಕಾಗಿತ್ತು. ಇನ್ಕಮ್ ಟ್ಯಾಕ್ಸ್ ಆ್ಯಕ್ಟ್ ಹೇಳುವಂಥದ್ದು ರೂಲ್ ಏನು ಅಂತಂದರೆ, ಯಾವುದೇ ಒಬ್ಬ ಸಾಲಗಾರನಿಂದ ನಾನು ನಿಮ್ಮಿಂದ ಒಂದು 100 ರೂಪಾಯಿ ಸಾಲ ತೊಗೊಂಡಿರ್ತೀನಿ, 3 ವರ್ಷದ ತನಕ ನೀವು ಕೂಡ ಆ ಸಾಲನ ವಾಪಸ್ ಕೇಳಲ್ಲ, ನಾನು ನಿಮಗೆ ಕೊಡಲ್ಲ. ಆದರೆ ನಿಮಗೆ ಕೇಳೋ ಅಧಿಕಾರ ಇರುತ್ತೆ. ಅದಕ್ಕೆ ಕೇಳೋ ರೂಪ ಒಂದು ಪೊಲೀಸ್ ಕಂಪ್ಲೇಂಟ್ ಕೊಡೋದು, ಅಥವಾ ಚೆಕ್ ಬೌನ್ಸ್ ಕೇಸ್ ಹಾಕೋದು, ಅಥವಾ ಲೀಗಲ್ ನೋಟಿಸ್ ಕಳಿಸೋದು. ಈ 3 ರೂಪದಲ್ಲಿ ಯಾವ್ದಾದ್ರು ನೀವು ನನ್ನನ್ನು ಕೇಳಿದರೆ ಆ ಹಣದ ಮೇಲೆ ನಿಮ್ಗೆ ಹಕ್ಕಿರುತ್ತೆ. 3 ವರ್ಷದ ತನಕ ನೀವು ಯಾವುದೇ ರೂಪದಲ್ಲಿ ನನ್ನಿಂದ ಹಣ ವಾಪಸ್ ಪಡೆಯೋದಕ್ಕೆ ಕ್ರಮ ತೊಗೊಂಡಿಲ್ಲ ಅಂತಂದರೆ ಆ 3 ವರ್ಷ ಒಂದು ದಿನದಿಂದ ನಿಮಗೆ ಆ ಹಣದ ಮೇಲೆ ಹಕ್ಕಿರೋದಿಲ್ಲ. ಅಲ್ಲಿಗೆ ಆ ಹಣದ ಒಡೆಯ ನಾನೇ ಹಾಕ್ತೀನಿ. ಆ 2017 27 ಆಗಸ್ಟ್ಗೆ ಇವರ 3 ವರ್ಷದ ಅವಧಿ ಮುಗ್ದಿರತ್ತೆ. ಆ ಮಾರನೇ ದಿನದಿಂದ 28ನೇ ತಾರೀಕು ಆಗಸ್ಟು 2017ರಿಂದ ಅವರು ಆ 1 ಕೋಟಿ 30 ಲಕ್ಷಕ್ಕೆ ಅವರೇ ಒಡೆಯ ಆಗಿರ್ತಾರೆ. ಅವರು ಅದಕ್ಕೆ ಇನ್ಕಮ್ ಟ್ಯಾಕ್ಸ್ ಕಟ್ಟಬೇಕಾಗಿತ್ತು. ಆದರೆ ಈ ಕ್ಷಣ ತನಕ ಕಟ್ಟಿಲ್ಲ. ಇಲ್ಲಿಗೂ ಕೂಡ ಸಾಲ ಅಂತಲೇ ತೋರಿಸ್ಕೊಂಡು ಬರ್ತಾ ಇರೋವಂಥದ್ದು ಅದು ಎಲ್ಲೋ ಒಂದು ಕಡೆ ಇವರಾಗಿ ಮಾಡಿರ್ತಕ್ಕಂಥ ದೊಡ್ಡ ದುರುಪಯೋಗ. ಇಷ್ಟೆಲ್ಲ ಆದಮೇಲೆ ನಾನು 2022 ನವೆಂಬರ್ ತಿಂಗಳಲ್ಲಿ ಇದಕ್ಕೆ ಸಂಬಂಧಪಟ್ಟಾಗೆ ಜನಪ್ರತಿನಿಧಿ ನ್ಯಾಯಾಲಯದಲ್ಲಿ ಒಂದು ಖಾಸಗಿ ದೂರನ್ನು ಸಲ್ಲಿಸ್ತೀನಿ. ವಿಚಾರಣೆ ನಡೆದಂಥ ಸಂದರ್ಭದಲ್ಲಿ ಪುನಃ ಇವರು ಎರಡನೇ ಬಾರಿ ಮುಖ್ಯಮಂತ್ರಿಯಾಗಿ ಎರಡನೇ ತಿಂಗಳಿಗೆ ಜುಲೈ ತಿಂಗಳಲ್ಲಿ ಇದಕ್ಕೆ ಬಿ ರಿಪೋರ್ಟನ್ನು ಸಲ್ಲಿಕೆ ಮಾಡ್ತಾರೆ.
ಏನಂತಿತ್ತು ಬಿ ರಿಪೋರ್ಟಲ್ಲಿ?
ಬಿ ರಿಪೋರ್ಟಲ್ಲಿ ಇವರು ನಾವು ಪ್ರಾಥಮಿಕ ತನಿಖೆ ನಡೆಸಿದಂಥ ಸಂದರ್ಭದಲ್ಲಿ ಇವರು ಆರೋಪ ರುಜುವಾತಾಗಿಲ್ಲ ಅಂಥೇಳಿ ತಪ್ಪು ಮಾಹಿತಿ ಕೊಟ್ಟಿರ್ತಾರೆ. ಆದರೆ ಅವ್ರು ಮಾಡಿರ್ತಕ್ಕಂಥ ಇನ್ನೊಂದು ತಪ್ಪೇನು ಅಂತಂದರೆ, ಆರೋಪಿ ಸಿದ್ದರಾಮಯ್ಯನವರು ಲೋಕಾಯುಕ್ತ ಕಚೇರಿಯಲ್ಲಿ ಸ್ವತಃ ಖುದ್ದಾಗಿ ತನಿಖಾಧಿಕಾರಿ ಮುಂದೆ ಹಾಜರಾಗಿ ಹೇಳಿಕೆ ಕೊಟ್ಟಿರ್ತಾರೆ, ಸ್ಪಷ್ಟೀಕರಣ ಕೊಟ್ಟಿರ್ತಾರೆ ಅಂತ ಒಂದು ಕೊಟ್ಟಿರ್ತಾರೆ. ನಾವು CC camera footage ಕೇಳಿದ ತಕ್ಷಣ ಲೋಕಾಯುಕ್ತ ಪೊಲೀಸರು ಬೆಚ್ಚ ಬಿದ್ದೋಗ್ಬಿಡ್ತಾರೆ, ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಸಿದ್ದರಾಮಯ್ಯನವರು ಅಲ್ಲಿಗೆ ಬಂದೂ ಇಲ್ಲ. ಅದು ಒಂದು ತಪ್ಪು, ಅದು ಕೂಡ ಕೋರ್ಟ್ ಗಮನಿಸುತ್ತೆ. ಇದ್ರ ಜೊತೆಗೆ ನಾವು ಅದಕ್ಕೆ ಪೂರಕವಾದಂಥ ನಾವು ಪ್ರೊಟೆಸ್ಟ್ ಪಿಟಿಷನ್ ಕೂಡ ಹಾಕ್ತೀವಿ, ಆ ಬಿ ರಿಪೋರ್ಟನ್ನು ವಿರೋಧಿಸಿ. ಅದಾದಮೇಲೆ ಅದಕ್ಕೆ ಪೂರಕವಾದಂಥ ದಾಖಲೆಗಳನ್ನು ನಾವು ಕೊಟ್ಕೊಂಡು ಬಂದಾಗ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿರ್ತಕ್ಕಂಥ ನ್ಯಾಯಾಧೀಶರು ನಿಜಕ್ಕೂ ಒಳ್ಳೆ ವ್ಯಕ್ತಿ, ನ್ಯಾಯಕ್ಕೆ ಹೆಚ್ಚು ಒತ್ತನ್ನು ಕೊಡುವಂಥದ್ದು ಸಂತೋಷ್ ಗಜಾನನ ಭಟ್ ಅಂತ ಹೇಳಿ ಅವರು ಅಂತಿಮವಾದಂಥ ತೀರ್ಮಾನ ನಾವು ಕೊಟ್ಟಂಥ ಪೂರಕವಾದಂಥ ದಾಖಲೆಗಳನ್ನು ನೋಡಿ, ಆಮೇಲೆ ಇಂತಹ ಪ್ರಕರಣಗಳಲ್ಲಿ ಬೇರೆ ಬೇರೆ ನ್ಯಾಯಾಲಯಗಳು ಕೊಟ್ಟಿರ್ತಕ್ಕಂಥ ತೀರ್ಪನ್ನು ಕೂಡ ನಾವು ಒದಗಿಸಿದ್ವಿ. ಸ್ವತಃ ಮುಖ್ಯಮಂತ್ರಿಗಳ ಮೇಲೆ ಯಾವ ಚಾರ್ಜ್ ಹಾಕ್ಬೋದು ಅಂತ ಕೂಡ ನಾವು ನಮ್ಮ ವಕೀಲರು ಚೆನ್ನಾಗಿ ವಾದ ಮಾಡಿದರು. ಹಾಗಾಗಿ ಅವರು ಎಷ್ಟೇ 3-4 ಜನ ಅಡ್ವೊಕೇಟ್ಸ್ನ ಇಟ್ಕೊಂಡು ಮಾಡಿದ್ರು ಕೂಡ ನಾವು ಕೊಡ್ಸೋಂಥ ದಾಖಲೆಗಳಿಗೆ ಅವರು ಉತ್ತರ ಕೊಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಅಂತಿಮವಾಗಿ ಮೊನ್ನೆ ದಿವಸ 22ನೇ ತಾರೀಕು ನಮ್ಮ ನ್ಯಾಯಾಲಯ ಈ ಒಂದು ಬಿ ರಿಪೋರ್ಟನ್ನು ರದ್ದು ಮಾಡ್ತು. ರದ್ದು ಮಾಡೋದ್ರ ಜೊತೆಗೆ ಅವರು ಇನ್ನೊಂದು 6 ತಿಂಗಳ ಒಳಗೆ ಹೊಸದಾಗಿ ಪಾರದರ್ಶಕವಾಗಿ ತನಿಖೆಯನ್ನು ಪ್ರಾರಂಭ ಮಾಡಿ ತನಿಖಾ ಪ್ರತಿಯೊಂದು ಹಂತ ಮುಗಿದಾಗ ದೂರುದಾರರಿಗೆ ಅದರ ಮಾಹಿತಿಯನ್ನು ಕೊಟ್ಟು ಅವರಿಂದ ಸ್ಪಷ್ಟೀಕರಣ ತಗೊಂಡು ನೀವು ಮುಂದುವರಿಬೇಕು. 6 ತಿಂಗಳೊಳಗಾಗಿ ನೀವು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಅಂತಿಮವಾದಂಥ ಪಾರದರ್ಶಕವಾದಂಥ ವರದಿಯನ್ನು ಕೊಡಬೇಕು ಅಂತ ಹೇಳಿದೆ. ಇದು ನಾನು ಇದೆಲ್ಲ ಇದೆಲ್ಲ ಆದಮೇಲೆ ನಾವು ನಿನ್ನೆ ದಿವಸ ನೋಡಿದಾಗ ಇಂಥ ಒಂದು ಗಂಭೀರವಾದಂಥ ಪ್ರಕರಣದ ಬಗ್ಗೆ 2023ರ ವಿಧಾನಸಭೆ ಚುನಾವಣಾ ಆಯೋಗಕ್ಕೆ ಸಲ್ಲಿಸಿದಂಥ ಪ್ರಮಾಣ ಪತ್ರದಲ್ಲಿ, ಲೋಕಾಯುಕ್ತಕ್ಕೆ ಸಲ್ಲಿಸಿದಂಥ ಪ್ರಮಾಣ ಪತ್ರದಲ್ಲಿ ಉಲ್ಲೇಖನೆ ಮಾಡಲಿಲ್ಲ. ಇನ್ನೊಂದು ಗಂಭೀರವಾದಂಥ ತಪ್ಪು ಮಾಡಿದ್ದಾರೆ. ಹಾಗಾಗಿ ಮಂಗಳವಾರ ಆ ತಪ್ಪು ಏನೇನು ಪ್ರಕರಣಗಳು ಇವ್ರ ಮೇಲೆ ಇವಾಗ ದಾಖಲಾಗಿರುತ್ತೆ ಅಂತ ಮಾಡಬೇಕು, ಕ್ರಿಮಿನಲ್ ಕೇಸ್ಗಳು ಯಾವ್ಯಾವ್ದಾಗಿರುತ್ತೆ ಅಂತ ಈ ಪ್ರಕರಣವನ್ನು ಅವ್ರು ಹಾಕಿಲ್ಲ.
ಏನಂತ ಉಲ್ಲೇಖ ಮಾಡಿಲ್ಲ? ಹೌದು ಹೌದು, ಇದನ್ನು ಸೇರಿಸಿಲ್ಲ.
ಹಾಗಾಗಿ ಅವ್ರನ್ನ ಡಿಸ್ಕ್ವಾಲಿಫೈ ಮಾಡಿ ಅನ್ನೋ ಕೇಸ್ ಕೂಡ ನಾವು ಮಂಗಳವಾರ ದಿವಸ ನಮ್ಮ ಅಡ್ವೊಕೇಟ್ ಮೂಲಕ ಅದೇ ನ್ಯಾಯಾಲಯದಲ್ಲಿ ನಾವು ಮಾಡ್ತಾಯಿದ್ದೀವಿ.
ಇಲ್ಲಿ ಒಂದು ಗಮನಿಸಬೇಕಾಗಿರೋದು ವೀಕ್ಷಕರು, ಲೋಕಾಯುಕ್ತಕ್ಕೆ ಹೋಗಿ ಸಿದ್ದರಾಮಯ್ಯನವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅಂತ ಪೊಲೀಸ್ನವರು ಚಾರ್ಜ್ ಶೀಟಲ್ಲಿ ಬರೆದಿದ್ದಾರೆ.
ಹೌದು,
ಆದರೆ ಲೋಕಾಯುಕ್ತಕ್ಕೆ ಇವ್ರು ಹೋಗೇ ಇಲ್ಲ.
ಹೋಗಿಲ್ಲ.
ಈಗ ಹಾಗಾದ್ರೆ ಪೊಲೀಸ್ನವ್ರ ಮೇಲೆ ಏನು ಕ್ರಮ?
ಈಗ ನಾವು ಅರ್ಜಿ ಅವ್ರ ವಿರುದ್ಧ ಒಂದು ಅರ್ಜಿ ಕೊಡ್ತು, ನಾವು CC camera footage ಕೇಳಿದ್ದು ಕೊಟ್ಟಿಲ್ಲ. ಹಾಗಾಗಿ RTI ಆ್ಯಕ್ಟಲ್ಲಿ ನಾವು ಅಪೀಲ್ ಹೋಗಬೇಕು, ಅಪೀಲ್ ಹೋಗ್ತೀನಿ. ಅಪೀಲ್ ಹೋಗಿ ಅಲ್ಲೂ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ, ಯಾಕಂದರೆ ಹೋಗಿಲ್ಲ ಇವರು. ಅಂತಿಮವಾಗಿ ಅವರು ನಮಗೆ 3 months ಮಾತ್ರ ಇದೆ, 2 months ಮಾತ್ರ ಇದೆ ನಮಗೆ ಸ್ಟೋರೇಜು, ಈ ಥರ ಒಂದು ಹೇಳ್ಬೋದು. ಆದರೆ ಅವ್ರು ಬಂದಿರೋದು ಸುಳ್ಳು ಅಂತೇಳಿ ರುಜುವಾತಾಗಿರೋದ್ರಿಂದ ಹಾಗಾಗಿ ಅವರು ಅದನ್ನು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಪೊಲೀಸವ್ರ ವಿರುದ್ಧನೂ ಕ್ರಮ ತಗೊಳ್ಳಿ ಅಂತೇಳಿ ಅರ್ಜಿ ಹಾಕ್ತೀವಿ. ಆದರೆ ಅದಕ್ಕಿಂತಲೂ ಈ ಒಂದು ಪ್ರಕರಣದಲ್ಲಿ ಸಿದ್ದರಾಮಯ್ಯನವರು ನೂರಾರು ಕೋಟಿ ಸಾವಿರಾರು ಕೋಟಿ ಭ್ರಷ್ಟಾಚಾರ ಮಾಡುವಂಥ ಹಲವಾರು 72 ದೂರುಗಳನ್ನು ನಾನೇ ಕೊಟ್ಟಿದ್ದೀನಿ. ಆದರೆ ಬೇರೆ ಎಲ್ಲ ಪ್ರಕರಣಗಳಲ್ಲೂ ಅವ್ರು ಬಚಾವ್ ಮಾಡ್ಬೋದು. ಆದರೆ ಈ 1 ಕೋಟಿ 30 ಲಕ್ಷ ರೂಪಾಯಿ ಅವರಿಗೆ ಒಂದು ಕಾನೂನಿನ ಕುಣಿಕೆ ಅವ್ರ ಕತ್ತಿಗೆ ಬಂದೇ ಬರುತ್ತೆ. ಅದರಿಂದ ಅವ್ರು ತಪ್ಪಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಅದ್ರ ಜೊತೆಗೆ ಇಷ್ಟೊಂದು ಗಂಭೀರವಾದಂಥ ಪ್ರಕರಣ ಜನಪ್ರತಿನಿಧಿ ನ್ಯಾಯಾಲಯದಲ್ಲಿ ನಡೀತಾ ಇರ್ತಕ್ಕಂಥ ಈ ಪ್ರಕರಣದ ಬಗ್ಗೆ ಅವರ ಪ್ರಮಾಣ ಪತ್ರದ ಉಲ್ಲೇಖ ಮಾಡದೆ ಅವರು ದೊಡ್ಡ ತಪ್ಪನ್ನು ಮಾಡಿದ್ದಾರೆ. ಅದು ಕೂಡ ಅವರಿಗೆ ಎಂತಹ ಒಂದು ಪರಿಸ್ಥಿತಿ ತಂದೊಡ್ಡತ್ತೆ ಅಂತ ಅವರು ಊಹೆ ಮಾಡಿರ್ಲಿಕ್ಕೆ ಸಾಧ್ಯ ಇಲ್ಲ. ಅಂಥ ಒಂದು ರೀತಿಯಲ್ಲಿ ಅವ್ರನ್ನ ಡಿಸ್ಕ್ವಾಲಿಫೈ ಮಾಡಿಸೋದಕ್ಕೆ 100ಕ್ಕೆ 100 ಅವಕಾಶ ಇರ್ತಕ್ಕಂಥ ತಪ್ಪನ್ನು ಅವರೇ ಮಾಡಿದ್ದಾರೆ. ಮುಂದೆ ಇನ್ನು 3 ದಿನದೊಳಗಾಗಿ ಮುಂದಿನ ಮಂಗಳವಾರನೇ ಅದಕ್ಕೆ ಸಂಬಂಧಪಟ್ಟ ಪ್ರಕರಣವನ್ನು ಕೂಡ ಅದೇ ನ್ಯಾಯಾಲಯದಲ್ಲಿ ನಾವು ದಾಖಲು ಮಾಡ್ತಾಯಿದ್ದೀವಿ.
ನಿಮಗೆ ವಿಶ್ವಾಸ ಇದೆಯಾ ಜಯ ಸಿಗುತ್ತೆ ಅಂತ?
100ಕ್ಕೆ 100 ಜಯ ಈ ಪ್ರಕರಣದಲ್ಲಂತೂ ನನಗೆ 100ಕ್ಕೆ 100 ವಿಶ್ವಾಸ ಇದೆ.
ಯಾಕಂದರೆ ಪೊಲೀಸ್ ಅವ್ರ ಹತ್ರನೇ ಇದೆ.
ಇರ್ಬೋದು, ಆದರೆ ಒಂದು ನ್ಯಾಯಾಲಯ ಇನ್ನೂ ಗಟ್ಟಿಯಾಗಿದೆ. ನಮಗೆ ಈ ದೇಶದ ಕಾನೂನು ಮೇಲೆ ತುಂಬ ನಂಬಿಕೆ ಇದೆ. ಇಲ್ಲದೆ ಹೋದರೆ ಅಷ್ಟೊಂದು ಆಸ್ಥಾನದಲ್ಲಿರ್ತಕ್ಕಂಥ ವ್ಯಕ್ತಿ ಮಾಡಿರ್ತಕ್ಕಂಥ ತಪ್ಪುಗಳನ್ನು ನಾವು ಎಲ್ಲ ದಾಖಲೆಗಳ ಸಮೇತ ನೋಡಿದ ತಕ್ಷಣ ನ್ಯಾಯಾಧೀಶಕ್ಕೆ ಮನವರಿಕೆ ಆಯಿತು. ಇಂಥ ನ್ಯಾಯಾಧೀಶರಿದ್ದರೆ 100ಕ್ಕೆ 100 ನಮಗೆ ನ್ಯಾಯ ಸಿಕ್ಕೇ ಸಿಗುತ್ತೆ, ಅದರಲ್ಲಿ ಯಾವುದೇ ಇಲ್ಲ. ಒಂದು ವೇಳೆ ಅವರು ಬೇರೆ ರೀತಿಯಲ್ಲಿ ಲೋಕಾಯುಕ್ತ ಇದು ಮಾಡ್ತು ಅಂತಂದರು, ನಾವು ಸಂಬಂಧಪಟ್ಟ ತನಿಖಾಧಿಕಾರಿಗಳ ವಿರುದ್ಧ ಕೂಡ ಪ್ರಕರಣಗಳು ಬೇರೆ ಬೇರೆ ಪ್ರಕರಣಗಳು ದಾಖಲು ಮಾಡಲಿಕ್ಕೆ ಅವಕಾಶ ಇದೆ. ಅದನ್ನು ಕೂಡ ನಾವು ಮಾಡುವಂಥ ಕೆಲಸ ಮಾಡ್ತೀವಿ.
ನಿಮ್ಮ ಭ್ರಷ್ಟಾಚಾರ ವಿರೋಧಿ ಹೋರಾಟಕ್ಕೆ ಜಯವಾಗಲಿ, ತಪ್ಪು ಮಾಡ್ದ ಸಿದ್ದರಾಮಯ್ಯನವರಿಗೂ ಶಿಕ್ಷೆ ಆಗಲಿ. ಸಮಯಕ್ಕಾಗಿ ಧನ್ಯವಾದ.